ನಾನು ಏನೇ ಪಾತ್ರೆ ತೊಳೆದ್ರು ಏನ್ ಮಾಡಿದ್ರು ಕೇಳದೆ ಇರೋರು ನೀವು ಇವತ್ ಬರೀ ಒಂದ್ ಲೋಟದ ವಿಷಯಕ್ಕೆ ಮನೆಯವ್ರ ಮುಂದೆ ಅಷ್ಟು ರಂಪ ರಾಮಾಯಣ ಮಾಡಿದ್ರಿ.
ಅಪೇಕ್ಷೆ ನಿನಗೆ ಅವಮಾನ ಮಾಡಲೇಬೇಕು ಅಂತ ಅವಳು ಕುಡ್ದಿರೋ ಕಾಫಿ ಲೋಟನ ನಿನ್ನ ಕೈಯಲ್ಲಿ ತೊಳಸ್ಬೇಕು ಅಂತ ಟ್ರೈ ಮಾಡಿದೆ, ಅದಕ್ಕೆ ಹಾಗೆ ಮಾಡಿದೆ.
ಅಲ್ಲ ಸಾಹೇಬ್ರೆ, ದಿನ ಬೆಳಗಾದ್ರೆ ನನ್ ಟೀ ಅಂಗಡಿಲಿ ಟೀ ಲೋಟ ತೊಳೆಯೋದು ನಾನೇ.
ನೋಡು, ನಿನ್ನ ಟೀ ಅಂಗಡಿಯಲ್ಲಿ ನೀನು ಲೋಟ ತೊಳೆಯೋದು ಬೇರೆ, ಆದ್ರೆ ಈ ಮನೇಲಿ ನೀನು ನನ್ನ ಹೆಂಡತಿ. ನೋಡು, ಅಂಗಡಿಲಿ ಲೋಟ ತೊಳೆಯೋದು ನಿನ್ನ ಕೆಲಸದಲ್ಲಿ ಒಂದು ಭಾಗ ಅಷ್ಟೆ. ಆದರೆ ಈ ಮನೇಲಿ ನೀನು ನನ್ನ ಹೆಂಡತಿಯಾಗಿದ್ರೇನೆ ಚಂದ. ಹಾಗೆ ಇರು. I mean, ಮನೇಲಿ ಎಲ್ಲರೂ ನೀನು ನನ್ನ ಹೆಂಡತಿ ಅಂತ ತಾನೇ ಅನ್ಕೊಂಡಿರೋದು. ಆಗ ಯಾರಾದರೂ ನಿನ್ನ ಅವಮಾನ ಮಾಡೋಕ್ಕೆ ಟ್ರೈ ಮಾಡಿದ್ರೆ ನಂಗೆ ಅದನ್ನು ಸಹಿಸೋಕ್ಕಾಗಲ್ಲ.
ನಿನ್ನ ಜೊತೆ ನನ್ನ ಕತೆ.